ಬೆಂಗಳೂರು ನಗರದ ಹಳೆಯ ಫೈನಾನ್ಸ್ ಕಂಪನಿಯಲ್ಲಿ ರಾಜಣ್ಣ ಎಂಬ ಹಿರಿಯ ಅಧಿಕಾರಿ ಮತ್ತು ರಾಘವ ಎಂಬ ಯುವ ಶಿಷ್ಯ ಕೆಲಸ ಮಾಡುತ್ತಿದ್ದರು. ಮೂರು ದಶಕಗಳಿಂದ ಲೋನ್, ಬಡ್ಡಿ, ಪಾವತಿ ಎಲ್ಲದನ್ನೂ ನಿರ್ವಹಿಸುತ್ತಿದ್ದ ರಾಜಣ್ಣ, ಹೊಸದಾಗಿ ಡಿಗ್ರಿ ಮುಗಿಸಿ ಬಂದ ರಾಘವನಿಗೆ ಪ್ರತಿ ಹೆಜ್ಜೆಯನ್ನು ಕಲಿಸುತ್ತಿದ್ದ. ಪ್ರತಿ ಸಂಜೆ ಕೆಲಸ ಮುಗಿದ ನಂತರ ರಾಜಣ್ಣ ರಾಘವನಿಗೆ ಲೆಕ್ಕಪಾಠ ಕಲಿಸುತ್ತಿದ್ದ. ರಾಘವ, ಈ ಶೀಟ್ಗಳಲ್ಲಿ ಲೆಕ್ಕ ತಪ್ಪಾದರೆ ಗ್ರಾಹಕರಿಗೆ ತೊಂದರೆ ಆಗುತ್ತದೆ. ಒಂದೇ ತಪ್ಪು ನಮ್ಮ ಕಚೇರಿಯ ನಂಬಿಕೆಯನ್ನು ಹಾಳುಮಾಡಬಹುದು ಎಂದು ಸದಾ ಎಚ್ಚರಿಸುತ್ತಿದ್ದ. ಒಂದು ದಿನ ರಾಘವ ಲೆಕ್ಕದಲ್ಲಿ ದೊಡ್ಡ ತಪ್ಪು ಮಾಡಿ ಭಯದಿಂದ ರಾಜಣ್ಣ ಎದುರಿಗೆ ನಿಂತ. ರಾಜಣ್ಣ ಗಂಭೀರವಾಗಿ ನೋಡಿ, ತಪ್ಪು ಮಾಡುವುದು ತಪ್ಪಲ್ಲ, ಅದು ಸರಿಪಡಿಸದೆ ಬಿಡುವುದೇ ತಪ್ಪು ಎಂದರು. ಆ ಮಾತು ರಾಘವನ ಮನಸ್ಸಿನಲ್ಲಿ ತಟ್ಟಿಕೊಂಡಿತು. ಅಂದಿನಿಂದ ಮುಂದೆ ಎಷ್ಟೇ ತಡವಾದರೂ ಲೆಕ್ಕ ಚೆಕ್ ಮಾಡಿ ಕೇವಲ ಸರಿಯಾದ ಲೆಕ್ಕವನ್ನೇ ಓಡಿಸುತ್ತಿದ್ದ. ಇಂದು ರಾಘವ ಕೂಡ ನೂರಾರು ಗ್ರಾಹಕರಿಗೆ ಸ್ಪಷ್ಟವಾಗಿ ಸಾಲದ ವಿವರಗಳನ್ನು ವಿವರಿಸುತ್ತಾನೆ. ಮದುವೆಯ ಆಹ್ವಾನ ಪತ್ರಿಕೆ ಕೊಟ್ಟಾಗ ರಾಜಣ್ಣ ನಗುತ್ತಾ ಹೇಳಿದರು, ಗುರುಗಿಂತ ಶಿಷ್ಯ ದೊಡ್ಡವನಾಗಬೇಕು ಅಂದರೆ ಅದೇ ನಿಜವಾದ ಶಿಕ್ಷಣ. ನೀನು ಅದನ್ನೇ ಸಾಧಿಸಿದ್ದೀಯ.